Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ರೋಹಿಣಿ ಶಾಂತಿ ಅವರಿಗೆ ಸೀರೆ ತಂದಿದ್ದಾಳೆ. ಆ ಸೀರೆನ ನೋಡಿ ಶಾಂತಿ ಅವರು ತುಂಬ ಖುಷಿ ಪಡ್ತಾರೆ. ಇದೇನಮ್ಮ ರೋಹಿಣಿ, ತುಂಬ ಕಾಸ್ಟ್ಲಿ ಸೀರೆ ತಂದಿದ್ಯಾ ಅಂತ ಹೇಳಿದಾಗ ರೋಹಿಣಿ, ಅತ್ತೆ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೀವಲ್ವಾ, ನೀವು ದೊಡ್ಡ ಮುತ್ತೈದೆ, ಅದಕ್ಕೆ ನಿಮಗೋಸ್ಕರ ಚೆನ್ನಾಗಿರೋ ಸೀರೆ ತಂದೀನಿ, ಉಟ್ಕೊಳ್ಳಿ ಅತ್ತೆ ಅಂತ ಹೇಳಿದಾಗ ಶಾಂತಿಯವರು, ಉಟ್ಕೊತೀನಮ್ಮ ಉಟ್ಕೊತೀನಿ, ಇಂಥ ಕಾಸ್ಟ್ಲಿ ಸೀರೆನೆಲ್ಲ ನಮ್ಮಪ್ಪ ಮದುವೆಗಿನ್ನ ಮುಂಚೆ ಕೊಡ್ತಾಯಿದ್ರು, ಇವಾಗ ನೀನೇ ನನಗೆ ಕೊಡಿಸ್ತಾ ಇರೋದು ಅಂತ ಹೇಳಿದಾಗ ಸೂರ್ಯಗೆ ತುಂಬ ಕೋಪ ಬರುತ್ತೆ. ನೋಡಿ, ನೀವು ನಿಮ್ಮ ಖುಷಿನೆಲ್ಲ ನಿಮ್ಮಲ್ಲೇ ಇಟ್ಕೊಳ್ಳಿ, ಹಾಗಂತ ಬೇರೆಯವ್ರಿಗೆ ಬೇಜಾರು ಮಾಡೋದಲ್ಲ. ನಮ್ಮಪ್ಪ ನಿಮಗೇನು ಬೆಡ್ಶೀಟ್ ಮತ್ತು ಬ್ಲ್ಯಾಂಕೆಟ್ನ ತಕ್ಕೊಡ್ತಾ ಇದ್ರಾ ಈ ರೀತಿ ಮಾತಾಡೋದಿಕ್ಕೆ ಅಂತ ಹೇಳಿದಾಗ ಮನೋಜ್ ಅವರು, ಏ ಸುಮ್ಮನೆ ಇರೋ ಸಾಕು, ಅಮ್ಮನ ಹೊಗಳಿದ್ರೆ ಸಾಕು ಇವರಿಗೆ ಎಲ್ಲಿ ಕೋಪ ಬಂದ್ಬಿಡುತ್ತೆ, ಅಮ್ಮ ಹೋಗಮ್ಮ ನೀನು ಉಟ್ಕೊಂಬ ಅಂತ ಶಾಂತಿ ಅವ್ರನ್ನ ಕಳಿಸ್ತಾನೆ. ಈಗ ಮನೆಗೆ ಮುತ್ತೈದೆಯರು ಬರ್ತಾರೆ. ಏ ಯಾರು ನೀವೆಲ್ಲ, ಸೂರ್ಯ ಯಾರು ಅಂತ ಕೇಳು ಅಂತ ಹೇಳಿದಾಗ ಸೂರ್ಯ, ಏ ಸುಮ್ಮನೆ ಇರೋ, ನೋಡಿದ್ರೆ ಗೊತ್ತಾಗಲ್ವಾ ಮುತ್ತೈದೆಯರು, ಮೀನಾ ಮೀನಾ ಬಾರಮ್ಮ ಇಲ್ಲಿ ಅಂತ ಹೇಳಿ ಮೀನಾ ಕೈಯಿಂದ ಅವ್ರಿಗೆಲ್ಲ ಬಾಗಿನ ಕೊಡಿಸ್ತಾನೆ. ಯಾರೋ ಒಬ್ರು ಬೊಂಬೆನ ಮುಟ್ಟಕ್ಕೆ ಹೋಗ್ತಾರೆ. ಈಗ ಶಾಂತಿಯವರು ಈಚೆ ಬರ್ತಾರೆ. ಏ ಅಲ್ಲೇ ನಿಂತ್ಕೋ, ಏನ ಬೊಂಬೆನ ಮುಟ್ತಾ ಇದ್ಯಾ ಅಂತ ಹೇಳಿದಾಗ ರಂಗನಾಥ್ ಅವರು, ಶಾಂತಿ ಸ್ವಲ್ಪ ಸುಮ್ಮನೆ ಇರೆ ಅಂತ ಹೇಳಿ ಸುಮ್ಮನೆ ಇರಿಸ್ತಾರೆ. ಈಗ ಮನೋಜರು, ಅಮ್ಮ ಈ ಸೀರೆನ ಅಂಗಡಿಲಿ ನೋಡಿದಾಗ ಸುಮಾರಾಗಿ ಕಾಣ್ತಾ ಇತ್ತು, ಆದರೆ ನೀನು ಇವಾಗ ಉಟ್ಕೊಂಡಲ್ಲ ಸೂಪರಾಗಿ ಕಾಣ್ತಾ ಇದೆಯಮ್ಮ, ನೀನು ಸಾಕ್ಷಾತ್ ಚಾಮುಂಡೇಶ್ವರಿ ಥರನೇ ಕಾಣ್ತಾ ಇದೆಯಾ ಅಂತ ಹೇಳಿದಾಗ ಶಾಂತಿಯವರು, ಏನೋ ಮನೋಜ ಇಷ್ಟೊಂದು ಹೊಗಳ್ಬಿಟ್ಟು ನಾಚಿಕೆ ಬರೆಸ್ತೀಯಾ ಅಂತ ಹೇಳ್ತಾರೆ. ಈಗ ರಂಗನಾಥರು, ಶಾಂತಿ ನಾವೇ ಇದ್ದಾಗ ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಳ್ಳೋಣ ಕಣೆ, ಆದರೆ ಬೇರೆಯವ್ರು ಬಂದಾಗ ಹೊರ್ಗಡೆಯವ್ರು ಬಂದಾಗ ಸ್ವಲ್ಪ ಸಮಾಧಾನವಾಗಿರೆ, ಅವರು ಆ ಬೊಂಬೆನ ಮುಟ್ಬಿಟ್ರೆ ಏನೇ ಆಗ್ಬಿಡ್ತಿತ್ತು ಅಂತ ಹೇಳಿದಾಗ ಶಾಂತಿಯವರು, ಏ ಸುಮ್ಮನೆ ರೀ, ಅವರು ಬೊಂಬೆನ ಮುಟ್ಬಿಟ್ರೆ ಆ ಬೊಂಬೆ ಸಾವಂತಿಗೆ ಹೂವಿನ ವಾಸನೆ ಚೆಂಡು ಹೂವಿನ ವಾಸನೆ ಬರೋದಿಲ್ವಾ, ಅದಕ್ಕೆ ಹಾಗೆ ಹೇಳಿದ್ದು ಅಂತ ಹೇಳ್ತಾರೆ. ಈಗ ಶಾಂತಿಯವರು ಮನೆಯಲ್ಲಿ ಹೊಸ ಸೀರೆ ಉಟ್ಕೊಂಡು ಪೂಜೆ ಮಾಡ್ತಾರೆ. ಅಮ್ಮ ಅಮ್ಮ ಈ ನೇಮ್ ಬೋರ್ಡ್ಗೂ ಪೂಜೆ ಮಾಡಮ್ಮ ಅಂತ ಹೇಳಿ ಪೂಜೆ ಮಾಡಿಸ್ತಾರೆ. ಆ ನೇಮ್ ಬೋರ್ಡ್ ಏನಿದೆ ಅಂತ ತೆಗೆದು ನೋಡಿದಾಗ ಅದರಲ್ಲಿ ಶಾಂತಿ ಮೇಕಪ್ ಕ್ಲಾಸಸ್ ಅಂತ ಬರ್ದಿರುತ್ತೆ. ಇದನ್ನು ನೋಡಿ ಶಾಂತಿಗೆ ತುಂಬ ಖುಷಿಯಾಗುತ್ತೆ. ಏನಮ್ಮ ರೋಹಿಣಿ ಮೇಕಪ್ ಕ್ಲಾಸಸ್ ಮಾಡ್ತಾ ಇದ್ಯಾ, ಅದು ನನ್ನ ಹೆಸರಲ್ಲಿ ಅಂತ ಹೇಳಿದಾಗ ರೋಹಿಣಿ, ಹೌದು ಅತ್ತೆ, ನಿಮ್ಮ ಹೆಸರಲ್ಲೇ ಮೇಕಪ್ ಕ್ಲಾಸಸ್ಸನ್ನು ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೆ ನಿಮ್ಮ ಕೈಯಿಂದನೇ ಪೂಜೆ ಮಾಡಿಸಿದ್ದು ಅಂತ ರೋಹಿಣಿ ಹೇಳ್ತಾಳೆ. ಇದರಿಂದ ಶಾಂತಿ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಸೂರ್ಯ ಅಜ್ಜಿ ತಾತನ ಊಟಕ್ಕೆ ಕರಿತಾನೆ. ಆಗ ಮೀನಾ, ರೀ ಬನ್ರಿ ಇಲ್ಲಿ, ಯಾಕ್ರಿ ಪಾಪ ಇವ್ರನ್ನ ಮನೆ ಕರೆದು ಅತ್ತೆಯವರಿಂದ ಇವ್ರಿಗೆ ಅವಮಾನ ಮಾಡಿಸ್ತೀರಾ, ದಯವಿಟ್ಟು ಬೇಡ ರೀ, ನಾನೇ ಇವ್ರಿಗೆ ಇಲ್ಲಿಗೆ ಊಟ ತಂದು ಕೊಡ್ತೀನಿ ಅಂತ ಹೇಳಿದಾಗ ಸೂರ್ಯ, ಏ ಸ್ವಲ್ಪ ಸುಮ್ಮನೆ ಇರಮ್ಮ, ಸಕ್ಕರೆದೇನು ಹೊಸ್ತಾ, ಅವರು ಎಲ್ಲರನ್ನೂ ಬೈತಾ ಇರ್ತಾರೆ, ನಿನ್ನನ್ನು ಬೈತಾರೆ ಅಂತ ಹೇಳಿದಾಗ ಮೀನಾ, ರೀ ಅವರು ನನ್ನನ್ನು ಬೈಯೋದು ನನ್ನ ಕರ್ಮ, ಅದಕ್ಕೆ ನಾನು ಅವ್ರ ಹತ್ರ ಬೈಸ್ಕೊತೀನಿ, ಆದರೆ ಇವ್ರಿಗೆ ಯಾಕೆ ಕರ್ಮ ರೀ ಅಲ್ಲಿಗೆ ಬಂದು ಬೈಸ್ಕೊಳ್ಳೋದು? ಪಾಪ ಇಷ್ಟು ವಯಸ್ಸಾದರೂ ಸ್ವಾಭಿಮಾನದಿಂದ ದುಡಿದು ತಿಂತಾ ಇದ್ದಾರೆ, ಪಾಪ ರೀ ಇವ್ರಿಗೆ ಆ ಪರಿಸ್ಥಿತಿ ತರೋದು ಬೇಡ ಅಂತ ಹೇಳಿ ಸೂರ್ಯ ಮೀನಾ ಇಬ್ಬರು ರೋಡಲ್ಲಿ ಜಗಳ ಆಡ್ತಾ ಇದ್ದಾರೆ. ಇದನ್ನು ನೋಡಿ ಜನಗಳೆಲ್ಲ ಯಾಕಪ್ಪ ಗಂಡ ಹೆಂಡತಿ ಇಬ್ಬರು ರೋಡಲ್ಲಿ ಜಗಳ ಆಡ್ತಾ ಇದ್ದೀರಾ ಅಂತ ಮೀನಾ ಸೂರ್ಯನ ಕೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ.